Hanumantha ಸೇವ್ ಆಗಿದ್ದು ಈ ವಾರ ಪ್ರತಿಯೊಬ್ಬರಿಗೂ ಖುಷಿಯಾಗಿದೆ. ಅದೇ ರೀತಿ ಅಶ್ವಿನಿ ಮೇಡಮ್ ಕೂಡ ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ, ತುಂಬಾನೇ ಖುಷಿಯಾಗಿದ್ದಾರೆ. ಎಸ್ ಹೌದು, ಹನುಮಂತನನ್ನ ಕಂಡ್ರೆ ಯಾರಿಗ್ ತಾನೇ ಇಷ್ಟ ಆಗೋದಿಲ್ಲ. ಕಂಪ್ಲೀಟ್ ಆಗಿ ಸೆಲೆಬ್ರಿಟೀಸ್ಗಳು ಕೂಡ ನೋಡಿರ್ತಾರೆ. ಆತನ ಒಂದು ಸಾಂಗ್ಸ್ಗಳು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. Big boss ಮನೆ ಒಳಗಡೆ ಕೂಡ ಅಷ್ಟೇ ಅದೇ ರೀತಿ ಮನೋರಂಜನೆಯನ್ನ ಕೊಡ್ತಾ ಇದ್ದಾರೆ. 100% ಎಂಟರ್ಟೈನ್ಮೆಂಟ್, TRP ಕೂಡ ಸಿಗ್ತಾ ಇದೆ ಹನುಮಂತನ ಕಡೆಯಿಂದ. ಎಲ್ಲರೂ ಕೂಡ ನೋಡ್ತಾ ಇರ್ಬೋದು. Hanumantha ನೆನ್ನೆ ಸೇವ್ ಆಗ್ತಾನೆ. ಕಿಚ್ಚನ ಪಂಚಾಯಿತಿ ಇರುತ್ತೆ. Hanumantha ಮೊದಲಿಗೆ ಸೇವ್ ಆಗ್ತಾನೆ, ನಂತರದಲ್ಲಿ ತ್ರಿವಿಕ್ರಮ್ ಸೇವ್ ಆಗ್ತಾರೆ. ಅಶ್ವಿನಿ ಮೇಡಮ್ಗೆ ಖುಷಿ ಆಗುತ್ತೆ. ಅಶ್ವಿನಿ ಮೇಡಮ್ ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದು ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ಆಲ್ the best, ಒಳ್ಳೇದಾಗ್ಲಿ, ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಆಟ ಚೆನ್ನಾಗಿದೆ, ಸೂಪರ್ ಅಂತೆಲ್ಲ ವಿಶಸ್ ತಿಳಿಸಿದ್ದಾರೆ. ಸೊ ಈ ರೀತಿ ತುಂಬಾ ಸೆಲೆಬ್ರಿಟೀಸ್ಗಳು ಕೂಡ Big boss ಪ್ರೋಮೋಸ್ ಗಳನ್ನ ನೋಡ್ತಾರೆ. ಫುಲ್ ಎಪಿಸೋಡ್ ನೋಡಕ್ ಅವರಿಗೆ ಟೈಮ್ ಇರೋದಿಲ್ಲ. ಸೊ ಹೀಗಾಗಿ ಸ್ವಲ್ಪ ಸ್ವಲ್ಪ ತುಣುಕುಗಳನ್ನ ನೋಡ್ತಾರೆ. ಅದೇ ರೀತಿ ಅಶ್ವಿನಿ ಮೇಡಮ್ ಕೂಡ ನೋಡ್ತಾ ಇದ್ದಾರೆ. ಬಹಳಷ್ಟು ಚೆನ್ನಾಗಿಯೂ ಕೂಡ Big boss ಮನೆ ಒಳಗಡೆ ಇದೆ. ಸೊ ಹೀಗಾಗಿ ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ನೀವು ಕೂಡ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿದ್ರೆ ಹನುಮಂತನಿಗೆ. Hanumantha ಗೆಲ್ಬೇಕಾ, ಫೈನಲ್ಸ್ಗೆ ಬರ್ಬೇಕಾ, ತಪ್ಪದೆ ಕಮೆಂಟ್ ಮಾಡಿ. ನಾನಾ ರೀತಿಯ ಒಂದು ಆಟಗಳನ್ನ Hanumantha ತುಂಬಾ ಚೆನ್ನಾಗಿ ಆಡ್ತಾನೆ. ಮೋಜು ಮಸ್ತಿ, ಮನೋರಂಜನೆ, ಡ್ಯಾನ್ಸ್ ಆಗಿರ್ಬೋದು, ಹಾಡುಗಳನ್ನ ಆಡ್ತಾನೆ. ಧನರಾಜ್ ಜೊತೆ ಸಖತ್ತಾಗಿ ಕಾಮಿಡಿ ಮಾಡ್ತಾನೆ. ಸೊ ಇದೆಲ್ಲವೂ ಕೂಡ ಒಳಗೊಂಡಿರುವಂತ Hanumantha TRP ಅನ್ನು ಕೂಡ ಜಾಸ್ತಿ ತಂದು ಕೊಟ್ಟಿದ್ದಾನೆ. ತುಂಬಾ ಚೆನ್ನಾಗಿ ಎಲ್ಲರನ್ನೂ ಕೂಡ ಇಂಪ್ರೆಸ್ ಮಾಡಿದ್ದಾನೆ. ಅತಿ ಹೆಚ್ಚು TRP ಹನುಮಂತನ ಕಡೆಯಿಂದ ಕೂಡ ಸಿಕ್ಕಿರೋದಂತೂ ನಿಜ.